ಇಲ್ವಲ್ಲಪ್ಪ ಫೆಬ್ರವರಿಲಿ ಅಂತ. ಅದೇ ಸಿನಿಮಾ ನಾವು ಏನು ಎಕ್ಸ್ಪೆಕ್ಟೇ ಮಾಡಿರಲ್ಲ, ಆ ಒಂದು ದಿನಾಂಕ ಬರುತ್ತೆ ನಮ್ಮ ಲೈಫಲ್ಲಿ, ಪ್ರತಿಯೊಬ್ಬರಿಗೂ ಬರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನಮಗೆ ಕೋವಿಡ್ ಬಂತು. ಕೋವಿಡ್ ಬಂದಾಗ ಎಲ್ಲರೂ ಮನೆಯಲ್ಲೇ ಇರ್ತೀವಿ, ಯಾರು ಹೊರಗಡೆ ಹೋಗಂಗಿಲ್ಲ ಅನ್ನೋದು ನಮ್ಗೆ ಯಾರಿಗಾರು ಅರಿವಿಗಿತ್ತ? ಈ ತರ ಒಂದು ದಿನ ಬರುತ್ತೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಸೊ ಅದೇ ತರ ಪ್ರತಿಯೊಬ್ಬರ ಜೀವನದಲ್ಲೂ ಫೆಬ್ರವರಿ ಮೂವತ್ತು ಅನ್ನೋದು ಒಂದು ದಿನ ಬರುತ್ತೆ. It's A judgment day ಅಂತ ನನ್ನ ಒಂದು ಅನಿಸಿಕೆಯಲ್ಲಿ ನಾನು ಬರೆದಂಥ ಕಥೆ ಇದು. ಸೊ ಇದು ಭಾಗ ಒಂದು ಅಂತ ಮಾಡಿದ್ವಿ ಸರ್, ಭಾಗ ಒಂದು ಅಂತ ಮಾಡಿದ್ದೀವಿ. ಇದರ ಒಂದು ಯಶಸ್ಸು ನಿಮ್ಮ ಕೈಲಿದೆ, ನಿಮ್ಮ ಪ್ರಚಾರ ಮುಖ್ಯ. ಜನಗಳು ಥಿಯೇಟರ್ ಬಂದು ನೋಡಬೇಕು ಸಿನಿಮಾನ. ಅವ್ರು ಸಪೋರ್ಟ್ ಮಾಡಿದ್ರೆ ಹಿಂಗೆ ಹೆಚ್ಚೆಚ್ಚು ಸಿನಿಮಾಗಳು ಮಾಡೋದಕ್ಕೆ ನಮ್ಮಂತ ಈ ತರ ಜೋಸೆಫ್ ಬೇಬಿಗಳು ಇನ್ನೂ ನೂರು ಜನ ಬರ್ತಾರೆ. ಈ ತರ ಪ್ರೊಡ್ಯೂಸರ್ಗಳು ಸಿಕ್ಕಿದ್ರೆ ಇಂಡಸ್ಟ್ರಿ ಇನ್ನೂ ಬೆಳೆಯುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ sir.
ಈ ಹರಾರ್ content ಈ ಆರ್ ಆರ್ ಕಂಟೆಂಟು ಬಹಳಷ್ಟು ಸಿನಿಮಾಗಳು ಬಂದಿದೆ.
Thank you
ಏನಂತ ವಿಶೇಷ ಏನಿರುತ್ತೆ ನಿಮ್ಮ ಸಿನಿಮಾ?
ಸರ್. ಜನಕ್ಕೆ ನೀವು ಎಷ್ಟೇ ಎಷ್ಟೇ ಭಯ ಇದ್ರು ಕಣ್ಣು ಮುಚ್ಕೊಂಡವರು ಹಾರರ್ ಫಿಲಮ್ ನೋಡ್ತಾರೆ, ಆ ಥ್ರಿಲ್ ಇಷ್ಟಪಡ್ತಾರೆ. ಆ ಒಂದು ಥ್ರಿಲ್ ಎಕ್ಸ್ಪೀರಿಯನ್ಸ್ ಕೊಡೋದಕ್ಕೆ ಪ್ರತಿ ಒಂದ್ ಸಲ ಪ್ರತಿ ಒಂದು ನಿರ್ದೇಶಕನು, ಒಬ್ಬ ಕತೆಗಾರನು, ಈಗ ನಮ್ಮ ಅಜ್ಜಿಗಳು ಹೇಳ್ತಿದ್ರಲ್ಲ, ಪ್ರತಿಯೊಬ್ಬರ ಮನೇಲೂ ಅಜ್ಜಿದಿರಿರ್ತಾರೆ, ಏ ಅಲ್ಲಿ ಹಂಗಾಯ್ತು ಇಲ್ಲಿ ಹಿಂಗಾಯ್ತು, ಆದ್ರೂ ನಾವು ಕೇಳಕ್ ಇಷ್ಟಪಡ್ತೀವಿ ಸಿನಿಮಾನ. ಥ್ರಿಲ್ ಇರುತ್ತೆ ಹಾರರ್ ಎಲಿಮೆಂಟ್ ಅಲ್ಲಿ ಅನ್ನೋದೊಂದು. ಮತ್ತೆ ನಾವು ಜನರಲ್ ಆಗಿ ಎಲ್ಲರೂ ಮೋಹಿನಿ ತೋರಿಸ್ಬಿಡ್ತಾರೆ, ಒಂದು ಬಿಳಿ ಸೀರೆ ಹಾಕೊಂಡಿರೋದು. ಈ ಸಿನಿಮಾದಲ್ಲಿ ಏನು ಅಂದ್ರೆ ನಮ್ಮ ಒಳಗಿರೋ ಅರಿಷಡ್ವರ್ಗಗಳೇ ಮೇಯ್ನ್ ಅನ್ನೋದನ್ನ ನಾನು ತೋರಿಸಿದ್ದೀನಿ. ಕಾಮ, ಕ್ರೋಧ, ಮೋಹ, ಲೋಭ, ಮದ, ಮತ್ಸರಗಳು. ಅದರಿಂದ ಮನುಷ್ಯ ಯಾವ ತರ ವಿಲನ್ ಆಗ್ತಾನೆ, ಅವನಿಗೆ ಅವನು ಯಾವ ತರ ವಿಲನ್ ಆಗ್ತಾನೆ ಅನ್ನೋದು ಈ ಹಾರರ್ ಎಲಿಮೆಂಟ್ ಅಲ್ಲಿ ಇದೆ ಸರ್.
எல்லாத்துக்கும் நமஸ்காரம். இவரை பார்த்தப்போ ஒரு நல்ல ஆளுமாய் தெரிஞ்சும், அதனால அப்படியே கதையே கேட்காம பணம் கொடுத்துட்டேன்.
So thank you sir, thank.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸೊ ಫಸ್ಟ್ ಟೈಮ್ ನನಗೆ ಕಾಲ್ ಮಾಡಿ ಈ ಥರ ಒಂದು ಸ್ಟೋರಿ ಇದೆ, ಸಿನಿಮಾ ಮಾಡಬೇಕು ಅಂತ ಹೇಳಿದ್ದು ಶಿವಕುಮಾರ್ ಅವರು. ಸೊ ಅವ್ರು ಕಾಲ್ ಕಾಲ್ ಮಾಡಿ ಹೇಳಿದಾಗ ನನಗೆ ಡೌಟ್ ಇತ್ತು, ಯಾರೋ ಹೊಸಬ್ರು ಸ್ಟೋರಿ ಹೇಳ್ತಿದ್ದಾರೆ, ಏನು ನಿಜಾನ ಸುಳ್ಳ ಎಲ್ಲ ತಲೆಯಲ್ಲಿ ಓಡ್ತಾ ಇತ್ತು. ಸೊ ನಾನು ಅವಾಗ ಒಂದು ಸೀರಿಯಲ್ ಮಾಡ್ತಾ ಇದ್ದೆ. ಅಲ್ಲಿ ಒಬ್ರು ಹಿರಿಯ ಕಲಾವಿದರಿಗೆ ಕೇಳಿದೆ, ಅಣ್ಣ ಹಿಂಗೆ ಕೇಳ್ತಿದ್ದಾರೆ, ಏನು ಮಾಡಲಿ ಅಂತ. ಹೋಗಿ ಮಾತಾಡೋದ್ರಲ್ಲಿ ಏನು ತಪ್ಪಿಲ್ಲ ಅಪ್ಪಿ, ಹೋಗಿ ಮಾತಾಡು ಅಂತ ಹೇಳಿದ್ರು. ಸೊ ಅವಾಗ ನಾನು ಕಾಲ್ ಮಾಡಿ ಹೇಳಿದೆ, ಬರ್ತೀನಿ ಸರ್ ಮಾತಾಡ್ತೀನಿ ಅಂತ. ಮೈಸೂರಲ್ಲಿ ಒಂದು ರೀಡಿಂಗ್ ಅಂತ ಇಟ್ರು. ಸೊ ಫಸ್ಟು ಅಭಿ ಕ್ಯಾರೆಕ್ಟರ್ಗೆ ಸೆಲೆಕ್ಟ್ ಆಗಿದ್ದು ರಕ್ಷಿತ್ ಅಂತ. ಸೊ ಅವರಿಗೇನೋ ಶೂಟಿಂಗ್ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಆಮೇಲೆ ಅಭಿ ಫೈನಲೈಸ್ ಆದ. ಸೊ ನಾನು ಅಭಿ ಆ, ಮೈಸೂರಿಗೆ ಬಂದು ರೀಡಿಂಗ್ ತಗೊಂಡ್ವಿ. ರೀಡಿಂಗ್ ಮಾಡ್ತಾ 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 ನಮಗೆ ಒಂಥರ ಆ, ತುಂಬಾನೇ ಇಂಟ್ರೆಸ್ಟಿಂಗ್ ಅನಿಸ್ತು. ಸ್ಟೋರಿ ವೈಸ್ ಆಗಿರ್ಬೋದು ಅಂಡ್ ಇವರು ಡೈರೆಕ್ಷನ್ ಆಗಿರ್ಬೋದು, ಹಿಂಗ್ ಬರುತ್ತೆ ಹಂಗ್ ಬರುತ್ತೆ, ನೀವು ಹಿಂಗಿರ್ತೀರಾ, ಆ, ಅದು ರೀಡಿಂಗ್ ಅಲ್ಲೇ ತುಂಬಾ ಇಂಟ್ರೆಸ್ಟಿಂಗ್ ಅಂತ ಅನಿಸ್ದಾಗ ಓಕೆ ಮಾಡೋಣ ಸರ್ ಅಂತ ಫೈನಲೈಸ್ ಆಗಿ ಅಲ್ಲಿಂದ ಸ್ಟಾರ್ಟ್ ಆಯ್ತು. ಫೈನಲಿ ಆ ಡೇಟು ಸೆಟ್ ಆಗಿ ಶೂಟಿಂಗ್ ಹೊರಡೋಣ ಅಂತ ಆ, ಗಾಡಿ ಸ್ಟಾರ್ಟ್ ಮಾಡಿದಾಗ ಅದೊಂದು ಒಳ್ಳೆ ಜರ್ನಿ. ಇಲ್ಲಿಂದ ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಅವರ್ಸ್ ಸೆವೆಂಟೀನ್ ಅವರ್ಸ್ ಏನೋ ನಾವು ತಗೊಂಡಿದ್ದೀವಿ ಟು ಟ್ರಾವೆಲ್. ಇವ್ರು ಹೇಳ್ದಂಗೆ ವ್ಯಾಗಮನ್ ಅಂತ ಇಡುಕಿ ಒಳ್ಳೆ ಪ್ಲೇಸು. ಸೊ ಆರ್ಟಿಸ್ಟ್ ಆಗಿ ನಾನು ಲಾಸ್ಟ್ ಟೈಮು ಒಂದು ಇಲ್ಲಿ ಕೂತಾಗ ಅದೇ ಹೇಳಿದೆ, ತೀರ್ಥಹಳ್ಳಿಲಿ ಯಾವುದೋ ಒಂದು ಶೂಟಿಂಗ್ ಮಾಡಿವಿ, ಲೊಕೇಶನ್ ಎಲ್ಲ ಸಖತ್ತಾಗಿತ್ತು ಅಂತ. ನನಗೆ ಸಿಕ್ಕಿರೋ ಕಥೆಗಳು, ಆ, ಒಳ್ಳೊಳ್ಳೆ ಲೊಕೇಶನ್ ತುಂಬಾನೇ ಇಷ್ಟಪಟ್ಟಿದ್ದೀನಿ. ಹೋಗಿ ನಾನಂತೂ ಹೋಗಿ ನೋಡಕ್ ಆಗ್ತಿರ್ಲಿಲ್ಲ, ಅಂತಂತ ಪ್ಲೇಸ್ ಸೆಲೆಕ್ಟ್ ಮಾಡಿದ್ದೀರಾ. ಆ, ನೀವಾಗಿರ್ಬೋದು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಆಮೇಲೆ ಟೆಕ್ನಿಷಿಯನ್ಸು, ಈ ವಿಲ್ಸನ್ ಅವರು ಮತ್ತೆ ಉನ್ನಿ ಕೃಷ್ಣ ಅವರು ತುಂಬಾನೇ ಸಪೋರ್ಟ್ ಮಾಡಿದ್ದಾರೆ. ಪ್ರತಿಯೊಂದು ಶಾರ್ಟ್ ಅಲ್ಲೂ ಹಿಂಗೆ ಬೇಕು. ಆಲ್ಮೋಸ್ಟ್ ನಾವು ಒಂದು ಟ್ವೆಂಟಿ ಫೋರ್ ಅವರ್ಸ್ ಎಲ್ಲ ಶೂಟ್ ಮಾಡ್ಬಿಟ್ಟಿದೀವಿ, ಟ್ವೆಂಟಿ ಸೆವೆನ್ ಮ್ಯಾಕ್ಸಿಮಮ್. ಆ ಪ್ಯಾಲೇಸ್ ಒಳಗೆ ಸೆಟ್ ಒಳಗೆ ಹೋದ್ರೆ ನಮ್ಗೆ ಬೆಳಗ್ಗೆ ಆಗ್ತಿರೋದು ಗೊತ್ತಾಗ್ತಿರ್ಲಿಲ್ಲ, ರಾತ್ರಿ ಆಗಿದೆ ಅಂತಲೂ ಗೊತ್ತಾಗ್ತಿರ್ಲಿಲ್ಲ. ಹೊರಗೆ ಒಂದು ಟೀನ ಏನೋ ಕುಡಿಯಕ್ ಬಂದಾಗ, ಓ ಸರ್ ಕತ್ಲಾಗ್ಬಿಟ್ಟಿದೆ ಸರ್ ಅಂತ ಅನ್ಸೋದು. ಆ ಮಟ್ಟಿಗೆ ಎಲ್ಲ ಆರ್ಟಿಸ್ಟು ನಾವೆಲ್ಲ ಏನೋ ಸಪೋರ್ಟ್ ಮಾಡ್ತಾ ಇದ್ವಿ. ಅಂಡ್ ಉನ್ನಿ ಕೃಷ್ಣ ಅವ್ರ ಬಗ್ಗೆ ಹೇಳ್ಬೇಕು, ಈ ಶಾಟ್ ಹಿಂಗೆ ಬೇಕು ಅಂದ್ರೆ ಹಿಂಗೆ ಬೇಕು. ಆ ಒಂದ್ ಶಾಟ್ ಇದೆ, ನಾನು ಹಿಂಗ್ ತಿರುಗಿ ನೋಡೋದು, ಅವ್ರದ್ದೇನೋ ಟ್ರಾಲಿನ ಏನೋ ಹಿಂಗ್ ಮೇ- ಮೇಲಕ್ಕೆ ಹೋಗುತ್ತೆ. ಆ ಶಾಟ್ ಇಲ್ಲ ಅಂದ್ರೆ ಒಂದು ಇಪ್ಪತ್ ಇಪ್ಪತ್ತು ಶಾಟ್ ಏನೋ ತಗೊಂಡ್ ತಗೊಂಡು ಸರ್ ಟೇಕ್, ಇಪ್ಪತ್ತು ಟೇಕು. ನಾನು ಒಳಗೆ ಅನ್ಕೋತಾ ಇದ್ದೆ, ಗುರು ಸಾಕು ಗುರು, ಬಂದಿರುತ್ತೆ ನಿಮ್ಗೆ ಬೇಕಾಗಿರೋ ಶಾಟು ಅಂತ. ಬಟ್ ಸ್ಯಾಟಿಸ್ಫೈ ಆಗ್ತಿರ್ಲಿಲ್ಲ. ಆ, ಆಮೇಲೆ ನಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳ್ಬೇಕು, ಫಸ್ಟ್ ಟೈಮ್ ನಮ್ಗೆ ಫುಲ್ ಹಾರ್ಡ್ ಕ್ಯಾಶ್ ಕೊಟ್ಟಿದ್ದು. ಆ, ಎಲ್ಲ ಆರ್ಟಿಸ್ಟ್ಗೂ ತುಂಬಾನೇ ಖುಷಿ ಆಗಿತ್ತು. ಯಾರು ನಮ್ಗೆ ಇದುವರೆಗೂ ಆ ಥರ ಕೊಟ್ಟಿರ್ಲಿಲ್ಲ. ನಾವೆಲ್ಲ ಆ ಮಗ ಇದನ್ನ ಇನ್ನೂ ಒಳ್ಳೆ ಮಟ್ಟಕ್ಕೆ ಮಾಡೋಣ, ಇದಕ್ಕೋಸ್ಕರನಾದ್ರು ಅಂತ ಅನ್ಕೊಂಡು ಒಳ್ಳೆ ಕೋ ಆರ್ಟಿಸ್ಟ್ಗಳು ಸಿಕ್ಕಿದ್ರು. ಲೊಕೇಶನ್ ಚೆನ್ನಾಗಿತ್ತು, ಶೂಟಿಂಗ್ ಡೇಸ್ ಚೆನ್ನಾಗಿತ್ತು. ಆಲ್ಮೋಸ್ಟ್ ಇವ್ರು ಹೇಳ್ದಂಗೆ ಫೋರ್ಟೀನ್ ಡೇಸ್ ಅಲ್ಲೆಲ್ಲ ಮುಗಿಸಿದ್ವಿ. ಅದು ಶೂಟಿಂಗ್ ಫೋರ್ಟೀನ್ ಡೇಸ್ ಆಗಿದೆ ಗೊತ್ತಾಗಿಲ್ಲ, ಆ ಥರ ಮಾಡಿದ್ವಿ.
ಚಿತ್ರದ ಬಗ್ಗೆ ಪರಿಚಯ ಕೊಡಿ ಪ್ಲೀಸ್. ಎಲ್ರಿಗೂ ನಮಸ್ಕಾರ. ಆ, ಬಂದಿದ್ದಕ್ಕೆ ತುಂಬಾ ಧನ್ಯವಾದ. ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಳ್ಬೇಕಂದ್ರೆ, ಆ, ಅಭಿಷೇಕ್ ಇದಾರಲ್ಲ, ಅವ್ರು ಆಪೋಸಿಟ್ ಮಾಡ್ತಿರೋ ಒಂದು ಕ್ಯಾರೆಕ್ಟರ್ ನಾನು. ಆ, ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ತುಂಬಾ ಕ್ಯೂರಿಯಸ್ ಆಗಿದೆ. ಆ, ಹೆಚ್ಚೇನ್ ಹೇಳಕ್ ಹೋಗಲ್ಲ ನಾನು, ಯಾಕಂದ್ರೆ ಸಿನಿಮಾ ನೋಡ್ಬೇಕು ನೀವು. ಬಟ್ ಎಲ್ರಿಗೂ ಕನೆಕ್ಟ್ ಆಗುವಂತ ಕ್ಯಾರೆಕ್ಟರ್ ಅಂತ ನಾನು ಹೇಳ್ಬೋದು. ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ನಮ್ಮ ಡೈರೆಕ್ಟರ್ ಸರ್ ಆಗ್ಲಿ, ರೈಟರ್ಸ್ ಟೀಮ್ ಆಗ್ಲಿ. ಆ, ಒಂದ್ ಹೇಳ್ಬೇಕಂದ್ರೆ, ಆ, ಇದು ಆ, ಶಿವ ಆ, ಶಿವರಾಜ್ ಕುಮಾರ್ ಸರ್ ಸರ್ ಅವರು ನನ್ನ ಆಡಿಷನ್ಗೆ ಅಂತ ಕರೆದ್ರು. ಸೊ ಆಡಿಷನ್ ಕೂಡ ಏನು ಸ್ಟ್ರೆಸ್ಫುಲ್ ಆಗಿ ಏನಿರ್ಲಿಲ್ಲ, ತುಂಬಾ ಕಂಫರ್ಟಬಲ್ ಆಗಿ ನಮ್ಮನ್ನ ಎಲ್ಲಾ ಕಾಸ್ಟ್ನ ಟ್ರೀಟ್ ಮಾಡಿದ್ದಾರೆ. ಹಾಗೆ ರೀಡಿಂಗ್ ಇತ್ತು, ಎಲ್ಲಾ ಕಾಸ್ಟ್ ಜೊತೆ ರೀಡಿಂಗ್ ಇತ್ತು. ಸೊ ಆಲ್ರೆಡಿ ನಾವು ಆಡಿಷನ್ ಟೈಮಲ್ಲೇ ಒಂದು ಬಾಂಡ್ ಡೆವಲಪ್ ಆಗಿತ್ತು ನಮ್ಗೆ, ಒಂದು ಫ್ಯಾಮಿಲಿ ತರ ನಾವು ಕ್ರಿಯೇಟ್ ಆಗಿದ್ವಿ. ಆ, ಅದ್ರ ಜೊತೆ ಶೂಟಿಂಗ್ ಅಲ್ಲೂ ಕೂಡ ತುಂಬಾ ಕಂಫರ್ಟಬಲ್ ಆಗಿದ್ವಿ ನಾವು. ಎಲ್ಲಾ ಕಾಸ್ಟ್ ಟೆಕ್ನಿಷಿಯನ್ಸ್ ಆಗ್ಲಿ, ಆ, ಏನೇ ಇದ್ರು ನಮ್ಗೆ ಬಂದು ಹೇಳ್ತಾ ಇದ್ರು. ಟೆಕ್ನಿಕಲ್ ಟೀಮ್ ಆಗ್ಲಿ, ಈ ತರ ಶಾಟ್ ಬೇಕಂದ್ರೆ ಈ ತರ ನೀವು ಪ್ರಿಪೇರ್ ಆಗ್ಬೇಕು, ಮತ್ತೆ ಆ, ಎಲ್ಲಾರು ಒಂಥರ ಕೋಆರ್ಡಿನೇಷನ್ ಮಾಡಿದ್ದಾರೆ. ಸೊ ತುಂಬಾ ಖುಷಿ ಆಗುತ್ತೆ ಸಿನಿಮಾ ಬರ್ತಿದೆ ಅಂತ ಹೇಳಕ್ಕೆ. ಇದು ನನ್ನ ಮೊದಲನೇ ಸಿನಿಮಾ, ಸೊ ಹಾಗಾಗಿ ಆ, ತುಂಬಾ ಖುಷಿ ಇದೆ ನನ್ಗೆ.
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮ ಮಿತ್ರರಿಗೂ, ಪ್ರೆಸ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಮತ್ತು ಡಿಜಿಟಲ್ ಮೀಡಿಯಾ ಎಲ್ಲರಿಗೂ ಆ ತುಂಬಾ ಖುಷಿ ಆಗ್ತಿದೆ. ರಿಲೀಸ್ ಆಗ್ತಿರುವಂತಹ ಮೊದಲನೇ ಸಿನಿಮಾ ನಂದು. ನಾನು ಒಬ್ಬ ರಂಗ ಕಲಾವಿದ. ಮೈಸೂರಿನ ನಟನ ರಂಗಶಾಲೆಯಲ್ಲಿ ನಾನು ಥಿಯೇಟರ್ನ ಅಭ್ಯಾಸ ಮಾಡ್ತಿದ್ದೆ. ಆ ಟೈಮಲ್ಲಿ ಸೇಮ್ ಶಿವು ಶಿವಕುಮಾರ್ ಸರ್ ಇಂದ ಶಿವು ಸರ್ ಇಂದ ನಮ್ಗೆ ಕಾಲ್ ಬಂತು ಆಡಿಷನ್ಗಾಗಿ, ಹಿಂಗೆ ಕತೆ ನಡೀತಿದೆ, ಆ, ಬಂದು ಒಂದ್ಸರಿ ಟ್ರೈ ಮಾಡಿ ಅಂತ. ಅಲ್ಲಿ ಹೋದಾಗ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ಸ್ ಎಲ್ಲ ಫಸ್ಟ್ ಮೀಟ್ ಆದ್ರು, ಮನು ಮತ್ತೆ ಹರ್ಷ ಅಂತ. ಅವ್ರು ಆಲ್ರೆಡಿ ಸ್ಕ್ರಿಪ್ಟ್ ಅಲ್ಲಿ ಒಳಗಡೆ ಹೋಗಿ ಏನೇನ್ ಮಾಡ್ಬೋದು ಅದೆಲ್ಲ ಮಾಡ್ತಾ ಇದ್ರು. ಆಮೇಲೆ ಪ್ರಶಾಂತ್ ಸರ್ ಪರಿಚಯ ಆಯ್ತು. ಅವರು ಎಕ್ಸ್ಪ್ಲೈನ್ ಮಾಡಿದ್ರು ಹೆಂಗಿರುತ್ತೆ ಕತೆ, ಹೆಂಗ್ ತಗೊಂಡ್ ಹೋಗ್ಬೇಕು ಅಂತ ಅನ್ಕೋತಿದೀವಿ ಅಂತ. ನನಗೆ ಫಸ್ಟ್ ಆಫ್ ಆಲ್ ಸಿನಿಮಾದಲ್ಲಿ ಇಷ್ಟ ಆಗಿದ್ದು, ಇದು ಕೇವಲ ಹಾರರ್ ಸ್ಟೋರಿ ಅನ್ನೋದು ಮಾತ್ರ ಅಲ್ಲ, ಇದೊಂದು ಆ, ಒಂದು ಗೇಮ್ ಅಂತ ಅನ್ಬೋದು. ನಾವು ಆಡಲೇಬೇಕಾದಂತ ಆಟದ ಅನಿವಾರ್ಯತೆ. ಆಟ ನಮ್ಮ ಮುಂದೆ ಬಂದಿದೆ, ಆಟ ಆಡ್ಲೇಬೇಕು, ಆಗ ಹಿಂಗಿರುತ್ತೆ ಅಂತ. ಜೊತೆಗೆ ಸ್ಟೋರಿ ನರೇಶನ್ ಅಲ್ಲೂ ಕೂಡ ತುಂಬಾ ಟ್ವಿಸ್ಟ್ ಅಂಡ್ ಟರ್ನ್ಸ್ ಆ ತರದ್ದು ಯಾವುದೂ ಇಲ್ಲ. ಲೀನಿಯರ್ ಸ್ಟೋರಿ, ನೇರವಾಗಿ ಹೋಗುತ್ತೆ. ಆ, ಇಲ್ಲಿಂದ ಗೆಳೆಯರು ಹೊರಡ್ತಾರೆ, ಒಂದ್ ಜಾಗ ತಲುಪ್ತಾರೆ, ಅಲ್ಲಿ ಏನಾಗುತ್ತೆ, ಏನಕ್ಕೆ ಅದಾಗತ್ತೆ ಅನ್ನೋದೇ ಸ್ಟೋರಿ ಆಗಿರುತ್ತೆ. ಹಾಗೆ ವರ್ಗಗಳು ಮತ್ತು ಅವರು ಇನ್ನೂ ಆ, ಬಹಳ ಡೀಪ್ ಆಗಿ ಕೆಲಸ ಮಾಡಿದ್ದಾರೆ ಅದ್ರ ಬಗ್ಗೆ. ಅದನ್ನ ಹೆಂಗ್ ಬೇಕೋ ಹಂಗೆ ಸ್ಕ್ರೀನ್ ಅಲ್ಲೂ ತರ್ಸ್ಕೊಂಡಿದ್ದಾರೆ. ಬಹಳ ಖುಷಿ ಆಗಿದೆ ಈ ಪ್ರಾಜೆಕ್ಟ್ ಬಗ್ಗೆ ಅಂದ್ರೆ, ಒಂದು ಸೌತ್ ಇಂಡಿಯನ್ ಸಿನಿಮಾ ಅಂತ ಕರಿಬಹುದು. ಪ್ರೊಡ್ಯೂಸರ್ ಬಂದು ತಮಿಳುನಾಡಿಂದ ಬಂದು, ಅವರು ಆಗ್ಲೇ ಹೇಳ್ದಂಗೆ ಅವ್ರಿಗೆ ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಹೂಡಿಕೆ ಮಾಡಿ ಲಾಭ ಗಳಿಸಬೇಕು, ಆ ರೀತಿ ಯಾವ್ದಂತ ಉದ್ದೇಶಗಳೇ ಇಲ್ಲ. Is very well establish. ಅವರೊಬ್ರು ರೈತರು, ಡಿಸ್ಟ್ರಿಬ್ಯೂಟರ್ಸು. ಗಾರ್ಲಿಕ್, ಬೆಳ್ಳುಳ್ಳಿ ಮತ್ತೆ ಜಿಂಜರ್ ಅದೆಲ್ಲ ತುಂಬಾ ದೊಡ್ಡ ಉದ್ಯಮ ಇದೆ. ಇಡೀ ಭಾರತದ ಎಲ್ಲ ರಾಜ್ಯಗಳಿಗೂ ಇಲ್ಲಿಂದ ರವಾನೆ ಮಾಡುವಂತಷ್ಟು ಆ, ಅದ್ಭುತವಾದಂತ ರೈತ ಅಂತ ಹೇಳ್ಬೋದು. ಇದ್ರ ಜೊತೆಗೆ ಬೇರೆ ಬೇರೆ ಶಿಕ್ಷಣ ಸಂಸ್ಥೆಗಳಿದೆ, ಅವರ ಬೇರೆ ಬೇರೆ ವಹಿವಾಟುಗಳೆಲ್ಲ ಇದೆ. ಇದೆಲ್ಲದ್ರ ಜೊತೆಗೆ ಮತ್ತೆ ಸಿನಿಮಾ ಮಾಡಬೇಕು ಅಂತ ಅದೇ ಒಂದು ಪ್ರೀತಿಯಿಂದ ಅದೊಂದು ಪ್ಯಾಷನ್ ಇಟ್ಕೊಂಡು ಯಾವ್ದು ಸ್ಟೋರಿ ಕೇಳಿದೆ, ಸರ್, welcome to Sandalwood. ತುಂಬಾ ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್, ಡೈರೆಕ್ಟರ್ಸ್, ನಟರೆಲ್ಲ ಇದ್ದಾರೆ. I hope you invest lot of money in Karnataka and Karnataka ಕೂಡ ನಿಮ್ಗೆ ಯಥೇಚ್ಛವಾಗಿ ತುಂಬಿ ನಿಮ್ಮ ಹಣವನ್ನೆಲ್ಲ ವಾಪಸ್ ಕೊಡ್ಲಿ ಅಂತ ಕೇಳ್ಕೊತೀನಿ.
ನನ್ನ ಬಗ್ಗೆ ಹೇಳ್ಕೊಳ್ಳೋದಕ್ಕೇನೂ ಇಲ್ಲ. ನಾನು ಪ್ರಶಾಂತ್ ಒಂದು ಹದಿನೇಳು ವರ್ಷದ ಸ್ನೇಹ. ಇಬ್ರು ಒಂದೇ ಕಂಪ್ನಿಲಿ ವರ್ಕ್ ಮಾಡ್ತೀವಿ. ದಿ ಅವರು ನಾನು ಇಬ್ರು ಒಟ್ಟಿಗೆ ಒಂದೇ ಕಂಪನಿಯಲ್ಲಿ ವರ್ಕ್ ಮಾಡ್ಕೊಂಡು ನಮ್ದು free hours one hour lunch hour ಅಲ್ಲಿ ನಮ್ದು ಬರೀ ಫಿಲಮ್ ಬಗ್ಗೆ ಡಿಸ್ಕಷನ್. ಆ ಫಿಲಮ್ ಅಲ್ಲಿ ಹೀಗಿತ್ತು, ಈ ಫಿಲಮ್ ಹಾಗೆ ಇರ್ಬೇಕಾದ್ರೆ ಅವರೊಂದು ಸ್ಟೋರಿ ಹೇಳಿದ್ರು, ಇದು ಶಾರ್ಟ್ ಫಿಲಮ್ ಮಾಡೋಣ ಅಂತ. ಬೇಡ, ಇದು ಬಿಗ್ ಮೂವಿನೇ ಮಾಡೋಣ, ಅಂದ್ರೆ ಬೆಳ್ಳಿ ಪರದೆಗೆ ಹೋಗೋಣ, ನೋಡೋಣ, ನಾನು ಯಾರಾದ್ರೂ ಪ್ರೊಡ್ಯೂಸರ್ ಹಿಡಿತೀನಿ ಅಂತ ಹೇಳಿದ್ದೆ. ಆ ಸಮಯಕ್ಕೆ ವಿಲ್ಸನ್ ಅವರು ನಮ್ಮನೆಗೆ ಬಾಡಿಗೆಗೆ ಬಂದ್ರು. ಈಸ್ ಅವರು ಫೋಟೋಗ್ರಾಫರ್ ಆಕ್ಚುಲಿ, ಮಾಡ್ಲಿಂಗ್ ಎಲ್ಲ ಮಾಡ್ಲರ್ಸ್ ಎಲ್ಲ ಫೋಟೋಗ್ರಫಿ ಮಾಡ್ತಾರೆ. ನಾನು ಒನ್ ಮಿನಿಟ್ ನನಗೆ ಒಂದು ಟ್ರೈಲರ್ ಕಟ್ ಮಾಡ್ಕೊಡ್ತೀರಾ, ನಾನು ಪ್ರೊಡ್ಯೂಸರ್ ಅಪ್ರೋಚ್ ಮಾಡ್ತೀನಿ ಅಂತ ಕೇಳಿದೆ. ಆ ದಿನ ಅವ್ರು ಒಪ್ಕೊಂಡ್ರು. ಒಪ್ಕೊಂಡು ಸ್ಟೋರಿನೂ ಹೇಳ್ದೆ, ಇದಕ್ಕೆ ತುಂಬಾ ಖರ್ಚಾಗತ್ತೆ ಬೇಡ, ಒಂದು ಮೂರ್ನಾಲ್ಕು ಲಕ್ಷ, ಮೂವಿಗೆ ಹೋಗ್ಬಿಡೋಣ, ನಾನು ಪ್ರೊಡ್ಯೂಸರ್ ಇಟ್ಕೊಡ್ತೀನಿ ಅಂತ ಹೇಳಿ ಅವರು ಜೋಸೆಫ್ ಬೇಬಿ ಅವ್ರನ್ನ ಅಪ್ರೋಚ್ ಮಾಡಿದ್ದಾರೆ. ವಿಲ್ಸನ್ ಮತ್ತೆ ಉನ್ನಿ ಕೃಷ್ಣನ್ ಇಬ್ರು ಕ್ಲೋಸ್ ಫ್ರೆಂಡ್ಸ್, ಅವ್ರನ್ನ ಅಪ್ರೋಚ್ ಮಾಡಿ ಅವರು ಇಮಿಡಿಯೇಟ್ ಈ ಮೂ ಇದು ಶಾರ್ಟ್ ಪೀರಿಯಡ್ ಡ್ಯೂರೇಷನ್ ಅಲ್ಲೇ ಇದು ನಡೆದಿದ್ದು. ನವೆಂಬರ್ ಅಲ್ಲಿ ಡಿಸ್ಕಷನ್ ಆಯ್ತು. ಜಾನ್ವರಿ ಟ್ವೆಂಟಿ ಸೆಕೆಂಡ್ ಅಲ್ಲಿ ನಾವು ಫಿಲಮ್ ಶುರುನೇ ಮಾಡ್ಬಿಟ್ವು. ಅಂದ್ರೆ ಟೂ ಮಂತ್ಸ್ ಅಲ್ಲಿ ಎಲ್ಲ ಪ್ರಿಪ್ರೇಷನ್ ಆಗೇ ಬಿಡ್ತು. ಆ ರೀತಿ ಈ ಮೂವಿ ತಗೊಂಡು ಹೋಗ್ಬಿಡ್ತು.
Yeah, hello. Uh, I don't know much Kannada. I can understand Kannada, but I can I can't speak in Kannada. English I can do. So basically, uh, it's it's the mood which the whole team created is what the movie is. So my job was just to put them in the mood. So I made the situation very apt for it. Like uh, it's a whole night shoot. So we had made the whole palace dark. Even in the day, we completely uh, covered it with black and made it to the dark and the mood and light, so that they shouldn't even get to know it is uh, day or night outside. So I made that in the mood, and then this, it, then I just went with the went with the story, uh, shorts and story. So that's what I did, and it, I feel like it has come good. Uh, the mystery and uh, what do you say? Uh, the it's it's kind of a psychological thriller. So it, the mystery and the things uh, which they have done and which I have captured uh, w- with them is is kind of like we we are all in that set, in that sequence, in that moment, in that game. It's it's kind of a good game there happening with the mind. So basically, that's that's what I have to talk about, and and uh, the the whole thing has started just because of Baby Chetan. So we were struggling. Basically, we, we call we call Joseph Baby as Baby Chetan. He's uh, from Tamil Nadu, but he's basically uh, half Tamil Nadu, half Malayali person. So uh, we got uh, like many approaches to the many producers, and uh, finally we got Baby Chetan. So we just went to see Baby Chetan.
He just, I don't know what he sees in us, but he has agreed in that moment itself, yeah, you go to do the movie.
Lijin Bambino.
Bambino
L I J I N.
Bambino T
I'm not good in English and I'm, I'm
He is basically a
Malayalam. Songs ಇದೆಯಾ ಇದು? ಎಷ್ಟು ಸಾಂಗ್ ಇದೆ? ಸಾಂಗ್ಸ್ ಇದೆಯಾ ಸಿನಿಮಾದಲ್ಲಿ?
Sorry?
ಇದೆ ಸಾಂಗ್ಸ್ ಇದೆ?
ಸರ್, ಒಂದು ಸಾಂಗ್ ಇದೆ,
Yeah.
ಒಂದು ಸಾಂಗ್
Vasuki Vaibhav. Uh,
ಒಂದು ಸಾಂಗ್ ಇದೆ.
ಒಂದು ಸಾಂಗ್ ಇದೆಯಾ? ನೀವೇ ಮಾತಾಡಿ, ನೀವೇ ಮಾತಾಡಿ. ಎಷ್ಟು ಸಾಂಗ್ ಇದೆ?
ಸರ್, ಒಂದು ಸಾಂಗ್ ಇದೆ, ಒಂದು ಥೀಮ್ ಮ್ಯೂಸಿಕ್ ತರ ಒಂದು ಭೈರವ ಅಷ್ಟಕಂ ಒಂದು ಥೀಮ್ ಮಾಡ್ಕೊಂಡಿದೀವಿ.
ಓಕೆ. ಇದು ಯಾವಾಗ ಶೂಟಿಂಗ್ ಶುರು ಆಗಿದ್ದು?
ಸರ್, ಇದು ಟೂ ತೌಸಂಡ್ ಟ್ವೆಂಟಿ ತ್ರೀ ಅನ್ಸುತ್ತೆ.
ಟ್ವೆಂಟಿ ತ್ರೀ. ಹಾಂ ಹಾಂ.